ಗಾಡಿ ಯಾರ್ದ? ಅಣ್ಣ, ನಾನೇ ಸರ್, ರಾಜಾಪುರ ಹೋಗ್ತೋಣಿ.
ಹಾಂ, ಮಾತಾಡಿ. ಹಾಂ ಹಾಂ,
ಆಯ್ತು, ತರಕಾರಿಗಳು.
चलो जी, ये हाथ रखो जी, एक हाथ ऐसे पिक्चर है ना।
ರೈತರು ಅರೆಸ್ಟ್ ಮಾಡ್ತಾ ಇದ್ದಾರೆ ಸರ್, ಸ್ವಲ್ಪ ತೋರ್ಸಲ್ ಕಂಟ್ರೋಲ್ ಆನ್ ಆನ್ ಆಗ್ತಿದೆ, ಆನ್ ಆಗ್ತಿದೆ, ನೋಡಿ ಸರ್, ಆನ್ ಆಗ್ತಿದೆ ಒಂದೇ ನಿಮಿಷ. ನೋಡಿ ಸರ್, ಆಯ್ತೇನ?
ए संगू, ಅಲ್ಲಿ ನಿಂತು ತಳತಿಲ್ಲ.
ಆಯ್ತಾ ಸರ್?
ಸಂಗು
ಸ್ವಲ್ಪ ಕೈ ಮೇಡಮ್, ಸ್ವಲ್ಪ.
ಅಣ್ಣ, ಸರ್, ನೀವು ಮ್ಯಾಗ ಬರ್ರಿ.
ನೀವು ಇದೇ ಬರ್ತಿತ್ರಲ್ಲ.
ಇಲ್ಲ ಇಲ್ಲ, ನೀವು ನಿಮ್ ಕಡೆ ಬರ್ರಿ. ಈಗ ಏ, ದೂರ ಇದರ ಈಗ ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ. ನಾನು ಆಯ್ತು, ಇದರ ಸರಿ.
ಇಲ್ಲಿಲ್ಲ ಒಂದು ಸರ್ ಮಾತಾಡಿದ್ರೆ ಅನ್ಯಾಯ ಆಗ್ತದ, ಮಾತಾಡಿದ್ರೆ ಅವಕಾಶ ಕೊಡ್ರಿ. ಇದು ತೋತನ ಹೋಗಿ ಬಿಡ್ರಿ, ಹೋತ ಬಿಡ್ರಿ ಸರ್. ಆಯ್ತು ಈಗ ಏ ಇಟ್ಕೊಳ್ರಿ ಸರ,
ಮೊಬೈಲ್ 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 ಕೆಳಗೆ ಮಾಡು.
ಹಾ ಹಾ ಹಾ
ನಾವು ಹೋಗಕ್ಕೆ ನಾವು ಅಲ್ಲಗಿತ್ತಿಲ್ಲ ಸರ. ಹಾ, ನೀರೇನು ಕುಡಿಯಲ್ಲ, ನಾವು ತಂದಿದೆ ಕುಡಿತೇವ್ರಿ. ಈಗ ಸರ ನಮಗ್ ನ್ಯಾಯ ಸಿಕ್ಕಿಲ್ಲ ರೈತರಿಗೆ. ಸುಮ್ ತುಂಬಾ ಏನದ ಜಿಲ್ಲೆಯಲ್ಲಿ ಪೂರಾ ಕಷ್ಟದಲ್ಲಿ ಹೋಗ್ತಕ್ಕಂಥ ರೈತರಿಗೆ ಜರ ಸರ ಜರ ಬಾಜುರಿ ಯಾರು ನಮಗ್ ಸಪೋರ್ಟ್ ಮಾಡ್ತಾ ಇಲ್ಲ.
ಏ ಕೆಳಗೆ ಮಾಡು ಲೋಗೋ, ಕೆಳಗೆ ಲೋಗೋ, ಇಲ್ಲ.
ಸರ್ಕಾರದ ಉಸ್ತುವಾರಿ ಮಂತ್ರಿ, ಜಿಲ್ಲಾ ಆಡಳಿತ ಸಂಪೂರ್ಣ ಫೇಲ್ ಅದ.
ಅವನ್ ಬೇಕ್ರಿ ಅವನು
ಇವತ್ತಿನ ದಿವಸ ಇವತ್ತಿನ ದಿವಸ
ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರ ಬೇಕೇ ಬೇಕು, ಬೇಕೇ ಬೇಕು.
ಅಲ್ಲಿ ಹೋಗ, ಕರಿ ಅವ್ರಿಗೆ, ಅವ್ರಿಗೆ ಕರಿ.
ಸರ ಈ ಈ ಆಂದೋಲನ ಹತ್ತಿಕ್ಕ ಸಲ ಸರ್ಕಾರ ಮಾಡ್ತಾ ಇದೆ.
ರೈತರನ್ನು ಹತ್ತಿಕ್ಕಿಟ್ಟಿರುವಂತಹ ಈ ಸರ್ಕಾರ, ಬಂಡ ಸರ್ಕಾರಕ್ಕೆ ಇವತ್ತು
ದಯವಿಟ್ಟು ನಾವು ರೈತರೆಲ್ಲ ಬಂದಿದ್ದೇವು, ಸಿಗ್ತಕ್ಕಂತ
ಸರ್ ಸರ್
ಅಧಿಕಾರವನ್ನು ಕೊಡ್ತಾ ಇದ್ದೀವಿ.
ನ್ಯಾಯ ಸಿಗ್ತಾ ಇಲ್ಲ.
ಯಾವ ರೀತಿಯಾಗಿ
ದಯವಿಟ್ಟು
ಸರ್ ಸರ್
ಕಲಬುರಗಿ ಜಿಲ್ಲೆಯಲ್ಲಿ ಆಗಮಿಸಿದಂತ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಈ ಭಾಗದಲ್ಲಾದಂತ ಭಾರಿ ಮಳೆಯಾದಂತ ಅನಾಹುತಗಳಿಗೆ ರೈತರಿಗೆ
ಸರ್ಕಾರ ಈ ತರ ಮಾಡಬೇಡ್ರಿ. ಇವಾಗ ಪೊಲೀಸ್ನವ್ರಿಂದ ನಮ್ಗೆ ಏನದ ಈ ತರ ಇಲ್ಲ, ದಯವಿಟ್ಟು ದಯವಿಟ್ಟು ಇದು ಆಗ್ಬಾರ್ದು. ನಮ್ದು ಏನದ ಉದ್ದೇಶ ಪೊಲೀಸ್
ರೈತರಿಗೆ ನ್ಯಾಯ ಕೊಡದೆ ಇವತ್ತು ದಿವಸ ಅನ್ಯಾಯ ಮಾಡ್ತಿರುವಂತ ಮುಖ್ಯಮಂತ್ರಿಗೆ ಇದನ್ನು ಕಣ್ಣೊರೆಸುವ ತಂತ್ರ ಇದೆ, ಕಣ್ಣೊರೆಸುವ ತಂತ್ರ ಇದೆ. ರೈತರು ಇವತ್ತಿನ ದಿವಸ ತಮ್ಮ ಬೇಡಿಕೆಗಳಿಗೆ ಆಗ್ರಹಿಸಿ ಇವತ್ತ ಧರಣಿ ಮಾಡ್ತಾ ಇದ್ರೆ ನಾಟಕ ಮಾಡ್ಕೋತ ಇವತ್ತ ಹೊಲಗಳು ವೀಕ್ಷಣೆ ಮಾಡುವಂತ ಕೆಲಸ ಇವತ್ತ ಸಿದ್ದರಾಮಯ್ಯ ಅವರು ಮಾಡ್ತಾ ಇದ್ದಾರೆ, ಉಸ್ತುವಾರಿ ಮಂತ್ರಿಗಳು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈ ತಕ್ಕ ಪಾಠವನ್ನು ರೈತರು ಈ ಸಿದ್ದರಾಮಯ್ಯಗೆ ಕಲಿಸ್ತಾರೆ ಎನ್ನುವಂತ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ಬೇಕೇ ಬೇಕು, ಬೇಕೇ ಬೇಕು.
ಪೊಲೀಸ್.
ಭ್ರಷ್ಟ ಸರ್ಕಾರಕ್ಕೆ ಸಿಎಂ ಅವರು ಇಲ್ಲೇ ಬಂದರು ರೈತರ ಮನವಿಯನ್ನು ಕೇಳದೆ ರೈತರನ್ನು ಅರೆಸ್ಟ್ ಮಾಡ್ತಿರುವ ಈ ಸರ್ಕಾರಕ್ಕೆ, ರೈತ ವಿರೋಧಿ ಸಿದ್ದರಾಮಯ್ಯ ಸರ್ಕಾರಕ್ಕೆ, ರೈತರ ಮೇಲೆ ಹಲ್ಲೆ ಮಾಡುತ್ತಿರುವ ಸರ್ಕಾರಕ್ಕೆ, ರೈತರ ಮೇಲೆ ಹಲ್ಲೆ ಮಾಡುತ್ತಿರುವಂತಹ ಭ್ರಷ್ಟ ಸಿದ್ದರಾಮಯ್ಯಗೆ, ರೈತ ವಿರೋಧಿ ಸಿದ್ದರಾಮಯ್ಯಗೆ, ರೈತರನ್ನು ಹತ್ತಿಕ್ಕಿ ಒಗ್ಗಟ್ಟನ್ನು ಸಿದ್ದರಾಮಯ್ಯಗೆ
ಸರ ಸರ ದಯವಿಟ್ಟು ಸರ್ಕಾರ ಈ ತರ ಹಮಲ ಮಾಡಬಾರ್ದು. ರೈತರಿಗೆ ಅನ್ಯಾಯ ಆಗೋದು. ದಯವಿಟ್ಟು ಈ ತರ ಮಾಡಿದ್ರೆ ಕೇಳ್ಕೊಂಡು ರಿಕ್ವೆಸ್ಟ್ ಮಾಡಿದ್ರ ರಿಕ್ವೆಸ್ಟ್ ಮಾಡಿದ್ರೆ ಯಾರು ನಮ್ಗೆ ಇದು ಮಾಡಿಲ್ಲ. ಆದ್ರೂ ಕೂಡ ನಾವು ಪೊಲೀಸರ ಮೇಲೆ ಇಷ್ಟು ಮರ್ಯಾದೆಲಿಂದ ಇದು ಮಾಡಿದೆವು. ಇವತ್ತಿನ ದಿವಸ ನಮ್ಗೆ ಇದು ಮಾಡಿದಾರ. ದಯವಿಟ್ಟು ಹಂಗ ಆಗ್ಬಾರ್ದು, ನ್ಯಾಯ ಸಿಗ್ಬೇಕು. ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ತಾವು ನಿಮ್ಮ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ತಿಳಿತಲ್ಲ, ದಯವಿಟ್ಟು ಇದು ಆಗ್ಬಾರ್ದು ಅಂತಕ್ಕಂಥದ್ದು.
ಧಿಕ್ಕಾರ, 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 ಧಿಕ್ಕಾರ. ಅವರಪ್ಪನಂತೆ ಸರ್ಕಾರ, ಅವರಪ್ಪನಂತೆ ಸರ್ಕಾರ, ಅವರಪ್ಪನಂತೆ ಸರ್ಕಾರ, ಅವರಪ್ಪನಂತೆ ಸರ್ಕಾರ. ಧಿಕ್ಕಾರ, ಧಿಕ್ಕಾರ,
ಮೇಲೆ ಯಾವ್ದಾದ್ರು ಹೋಗಿ ಹಾಕ್ಬಿಟ್ರು ಇದು. ಏ ಈಗ ಇಲ್ಲ ನೋಡಿ ಅಣ್ಣ.
ಇಲ್ಲ ಗಾಡಿ ಇಲ್ಲ ಸರ್. ಈಗ ಹಾ ಸಾಕು, ಇವು ಕೈದು ಏನ್ ಮಾಡಂತಾರ ಅವ್ರು? ಇವು ಉಳ್ಕಿ ಕೈದು ಏನ್ ಮಾಡಂತಾರ? ನೀ ಯಾಕೆ ಬಿಟ್ಟವ್ರು?
ಏನ್ ಕರ್ಕೊಂಡು ಹೋಗ್ಯಾನವ? ಹುಷಾರದಾರಿ. ಕರ್ಕೊಂಡು ಹೋಗ್ಯಾನ ಅದು ಕೊಳ್ಳನ್ ಟವಲ್ ತೆಗೆದು ಇದಂತಾನೆ ಕೊಳ್ಳಾಗ ಹಿಂಗ
ಗೌಡ್ರ ಈಗ ಬ್ಯಾಡ್ರಿ, ಹೋಗಂದ್ರೆ ಈಗ ಹೋಗ್ತಾನ.
ಹೆಸರು ಬರೀತಾರೆ. ಮತ್ತೊಂದ್ ಗಾಡಿ ತರ್ಸಮ್ ನಿಂದ್ರು.